ಡಿಸೆಂಬರ್ನಲ್ಲಿ ಸಂಸತ್ ಅಧಿವೇಶನ ನಡೀತಕ್ಕಂತ ಸಂದರ್ಭದಲ್ಲಿ ಅಮಿತ್ ಶಾ ರ ಈ ರಾಜ್ಯದ ಈ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾರ್ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅಪಹಾಸ್ಯವಾಗಿ ಮಾತಾಡಿದ್ದಾರೆ ಅಂಬೇಡ್ಕರ್ ಒಂದು ವ್ಯಸನ ಅಂತೇಳಿ ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗಂತೂ ಅಂಬೇಡ್ಕರ್ ಒಂದು ಇದಿದ್ದಂಗೆ ಆರಾಧ್ಯ ದೈವ ಇದ್ದಂಗೆ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ತಕ್ಕಂಥದ್ದು ಅಂಬೇಡ್ಕರ್ ಅವ್ರನ್ನ ಜಪಿಸ್ತಕ್ಕಂಥದ್ದು ಈ ದೇಶದ ತಳ ಸಮುದಾಯಗಳ ಶೋಷಿತ ವರ್ಗಗಳ ಆದ್ಯ ಕರ್ತವ್ಯ ಹಾಗಾಗಿ ನಾವು ನೆನೆಸ್ಕೊಳ್ತೇವೆ ಇದು ಅವ್ರಿಗೆ ನುಮ್ಲಾರದ ತುತ್ತಾಗಿರ್ತಕ್ಕಂಥದ್ದು ಬಿ ಜೆ ಪಿಯ ಅಜೆಂಡ ಆಗಿರ್ತಕ್ಕಂಥದ್ದು ಇವತ್ತು ಹಾಗಾಗಿ ನಾವು ನಾಳೆ ಬಂದ್ ಕರೆದಿದ್ದೇವೆ ಯಾವ ಉದ್ದೇಶಕ್ಕಾಗಿ ಅಂದರೆ ನಾಳೆ ನಾವು ಬಂದ್ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ನಮ್ಮ ಗುರಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು ಅಮಿತ್ ಶಾ ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಅವರನ್ನು ಗಡಿಪಾರು ಮಾಡಬೇಕಂತೇಳಿ ಮಾಡ್ತಾ ಇದ್ದೇವೆ ನಮ್ಮ ಬಂದ್ಗೆ ಈ ಕೋಲಾರದ ರೈತ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಅಹಿಂದ ವರ್ಗದ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ಲಾರಿ ಮಾಲೀಕರು ಬಸ್ ಮಾಲೀಕರು ಎಲ್ಲ ವಿವಿಧ ವಿವಿಧ ಬ ಘಟಕಗಳ ಎಲ್ಲ ಭಾಗಗಳು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾವೆ ಹಾಗಾಗಿ ನಾಳೆ ಕೋಲಾರ ಸಂಪೂರ್ಣವಾಗಿ ಬಂದಿರುತ್ತೆ ಖಾಸಗಿ ಶಾಲೆಗಳು ಕೂಡ ಬಂದಿರುತ್ತೆ ಸರ್ಕಾರಿ ಶಾಲೆಗಳು ಬಂದಿರ್ತೈತೆ ಬಂದಿರ್ತೈತೆ ಹಾಗಾಗಿ ಯಾರು ಕೂಡ ಸಾರ್ವಜನಿಕರು ನಾಳೆ ಬೀದಿಗೆ ಬರಬಾರ್ದು ಬಂದ್ ಬಂದು ಕೋಲಾರ